ಅವರು ಏನು ಪ್ರೋಗ್ರಾಮ್ ಮಾಡಲ್ಲ ಅಂತಿದ್ದಾರೆ.
ಸೀಸನ್ 11.
11, ಸಾರಿ ಸರ್.
ಅಣ್ಣ, ದಯವಿಟ್ಟು ನಾನು ನಿಮ್ಗೆ ಕೇಳ್ಕೊಳೋದು ಯಾಕಂತಂದ್ರೆ ನನ್ನ ಓನ್ ಎಕ್ಸ್ಪೀರಿಯನ್ಸು. ಈ ರೂಮರ್ಸ್ ಅನ್ನೋದು ಐತೆ ಗೊತ್ತಾ? ಅದ್ರ ರೂಮರ್ಸ್ ಅಂದ್ರೆ ಅರ್ಥ ಏನ್ ಹೇಳ್ರಿ?
ಗಾಳಿ ಸುದ್ದಿ.
ಹೌದು, ಅದಕ್ಕೆ ದಯವಿಟ್ಟು ಕಿವಿ ಕೊಡಕ್ ಹೋಗ್ಬೇಡ್ರಿ. ಆಮೇಲೆ ಈಗ ನಾನು ನೋಡ್ತಾ ಇದ್ದೀನಿ ಕೆಲವೊಂದು ಕಂಟೆಸ್ಟೆಂಟ್ಗಳದ್ದು ಇವ್ರು ಹೋಗ್ತಾರಂತೆ, ಇವ್ರು ಹೋಗ್ತಾರೆ ಅಂತ. ಮತ್ತೆ ಬಿಗ್ ಬಾಸ್ ಯಾಕೆ ಆಗುತ್ತೆ ಅದು? ಹೌದಾ? ಬಿಫೋರ್ ಏನೇನು ಇವ್ರು ಹೋಗ್ತಾರೆ ಇವ್ರು ಹೋಗ್ತಾರೆ ಅಂತಿದ್ರೆ ಅದು ಬಿಗ್ ಬಾಸ್ ಯಾಕಾಗುತ್ತೆ? ಬಿಗ್ ಬಾಸ್ ಶೋ ಅಂತಂದ್ರೆ ಅದು ಸೀಕ್ರೆಟ್ ಅಲ್ಲಿ ನಡೆಯೋದು. ಮತ್ತೆ ಅಲ್ಲಿ ಒಳಗಡೆ ಹೋದ್ಮೇಲೂ ಹೆಂಗ್ ನಮ್ಮನ್ ಮಾಡಿದ್ದ ಅಂದ್ರೆ ಅಣ್ಣ, ನಾವು 2 ತಿಂಗಳಿದ್ದಂಗೆನೇನೆ ಮಾಡಿದ್ರು. ಬಟ್ ನಾವ್ ಎಲ್ಲಿ ರಿವೀಲ್ ಮಾಡಂಗಿಲ್ಲ, ಅದ್ರ ಬಗ್ಗೆ ನಾವ್ ಮಾತಾಡಂಗಿಲ್ಲ. ಒಂದ್ ಫೋಟೋ ವಿಡಿಯೋ ಕೂಡ ನಾವ್ ಮಾಡಿಲ್ಲ. ಏನೋ ನಾನು ಹೋಗ್ತೀನಿ ಈ ತರ ಅಂತ ಅಂದ್ಬಿಟ್ಟು. ಲಾಸ್ಟ್ ದಿನ ಬಿಡ್ಬೇಕಾದ್ರೆ ಕಾರಲ್ಲಿ ಹೋಗ್ಬೇಕಾದ್ರೆ ಹೇಳ್ದೆ, ನಾನು ಹಿಂಗ್ ಹೋಗ್ತಾ ಇದೀನಿ, ಲಾಸ್ಟ್ ನಾನು ಸಿಕ್ಕಲ್ಲ ಅಂತ ಅಂದ್ಬಿಟ್ಟು ಅದೊಂದು ಮಾತ್ರ ಹೇಳಿದ್ದೆ. ದಯವಿಟ್ಟು ಈ ರೂಮರ್ಸ್ಗೆಲ್ಲಾನು ಕಿವಿ ಕೊಡ್ಬೇಡ್ರಿ. ಏನೊಂದು ಆ ಟೈಮ್ ಬಂದಾಗ ಗೊತ್ತಾಗುತ್ತೆ ಯಾರು ಅಂತ. ಆಮೇಲೆ ಆಲ್ಮೋಸ್ಟ್ ಆಲ್ ನಾನು ಹೇಳೋದು, ಸುದೀಪ್ ಅಣ್ಣ ಇಲ್ಲ ಅಂತಂದ್ರೆ ಬಿಗ್ ಬಾಸ್ ಆ ಶೋ ಯಾರೇ ನಡ್ಸ್ಕೊಟ್ರು ಅಷ್ಟು ಸ್ಯಾಟಿಸ್ಫೈಡ್ ಆಗಿ ಮಾಡಕ್ ಸಾಧ್ಯನೇ ಇಲ್ಲ.
ಸರ್, ನಿಮ್ ಪ್ರಕಾರ ಯಾರೆಲ್ಲ ಹೋಗ್ಬೋದು ಸರ್?
ಅಣ್ಣ, ಅದು ನಾವು ಹೇಳಂಗಿಲ್ಲ ಅಣ್ಣ, ಅದು ಹೇಳಕ್ಕೆ ಆಗಲ್ಲ. ಕೆಲವ್ರನ್ನೆಲ್ಲ ಅಪ್ರೋಚ್ ಮಾಡಿರೋದು ಕೆಲವೊಬ್ರು ಗೊತ್ತು ನನ್ಗೆ. ಬಟ್ ಅವರು ಈ ಸಲ ಬರಲ್ಲ ಅಂತ ಕೂಡ ಹೇಳಿರೋದುಂಟು. ನಾವ್ ಅದ್ ಹೇಳಿದ್ರೆ ಸುಮ್ನೆ ಅವ್ರಿಗೆ ಎಫೆಕ್ಟ್ ಆಗುತ್ತೆ, ಬೇಡ. ಇವಾಗ ನಾನು ನಿಮ್ ತರಾನೇ ಕಾಯ್ಕೊಂಡಿದ್ದೀನಿ ಯಾರ್ಯಾರು ಬರ್ತಾರೆ ಕಂಟೆಸ್ಟೆಂಟ್ಗಳು ಅಂತ. ಯಾಕಂತಂದ್ರೆ ಅದು ಕಾತುರದಿಂದ ಕಾದು ನೋಡ್ರೇನೆ ಶೋಗುನು ಗೌರವ, ನಮಗೂ ಒಂದು ಎಂತೂಸಿಯಾಸಮ್ ಇರುತ್ತೆ ಅದು, ಅದ್ರ ಬಗ್ಗೆ ಒಂದು ಕಾತುರ ಎಲ್ಲ ಗೊತ್ತಾಗ್ಬಿಟ್ಮೇಲೆ ಬಿಡ್ರಿ ಇಂತಿಂತವ್ರೆ ಹೋಗ್ತಾರೆ ಅಂತ ಪ್ರಿಡಿಕ್ಟ್ ಮಾಡೋ ಬದಲು ಅಲ್ಲಿ ಸರ್ಪ್ರೈಸ್ ಆಗಿ ನೋಡೋದೇ ಚೆನ್ನಾಗಿರುತ್ತೆ ಅಂತ ಹೇಳಿ.
ನಿಮ್ಗೆ ಈ ಸೀಸನ್ ಆಹ್ವಾನ ಬಂದ್ರೆ ಅಣ್ಣ, ಗೆಸ್ಟ್ ಆಗಿ ಏನಾದ್ರು ಹೋಗ್ತೀರಾ?
ಖಂಡಿತ ಹೋಗ್ತೀನಿ ನಾನು. ಬಿಗ್ ಬಾಸ್ ಮತ್ತೆ ಕಲರ್ಸ್ನ ನಾನು ಯಾವತ್ತೂ ನಾನು ಕಲರ್ಸ್ ಫ್ಯಾಮಿಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಎಲ್ಲೋ ಒಂದಷ್ಟು ಜನದ ಬಾಯಲ್ಲಿ ಜೈ ಹಳ್ಳಿಕಾರ್ ಅನ್ನೋ ಪದ ಕೋಟ್ಯಾಂತರ ಜನದ ಬಾಯಲ್ಲಿ ಬಂತು. ನನ್ಗೆ ಒಂದೇ ಒಂದು ಅವರು ಸ್ಯಾಟಿಸ್ಫೈ ಮಾಡಿಲ್ಲ. ನನ್ಗೆ ಸೋಲು ಗೆಲುವು ಕೂಡ ನಾನು ಹೇಳ್ತಾ ಇಲ್ಲ. ನಮ್ಮ ಹಳ್ಳಿಕಾರ್ ಓರಿಗಳನ್ನ ಒಂದು ಕರ್ಸ್ಬಿಟ್ಟಿದ್ರೆ ಒಳಗಡೆ ನಿಜವಾಗ್ಲೂ ಅದು ನ್ಯಾಷನಲ್ ಲೆವೆಲ್ ಇತ್ತೆ ಅಂತ ಹೇಳ್ತಾ ಇದ್ದೆ ನಾನು. ಅದ್ರ ಪ್ರೊಸೀಜರ್ ಎಲ್ಲ ಮಾಡ್ಬಿಟ್ಟೆ ನಾನು ಒಳಗಡೆ ಹೋಗಿದ್ದು. ಅಂದ್ರೆ ಹರಿಯಾಣದಲ್ಲೋ ಇದ್ರಲ್ಲೋ ಸೈನ್ ಎಲ್ಲ ಹಾಕ್ಸ್ಬೇಕಾಗಿತ್ತು. ಅಂದ್ರೆ ಅಟ್ಲೀಸ್ಟ್ ಅದ್ರ ಫೋಟೋ ಬಿಡ್ಬೇಕಾದ್ರೂ ಪಶುಸಂಗೋಪನೆ ಇಲಾಖೆಯಿಂದ ಮತ್ತೆ ನಮ್ಮ ಹಾಸ್ಪಿಟಲ್ ಡಾಕ್ಟರ್ ಕಡೆಯಿಂದ ಸೀಲು ಸೈನ್ ಎಲ್ಲ ಹಾಕ್ಸಿ ಕೊಟ್ಟಿದ್ದೆ ನಾನು ಬಿಫೋರ್ ಏನೇನೆ. ಯಾಕಂತಂದ್ರೆ ನಾನು ಪ್ರಾಣಿ ಪ್ರಿಯ ಆಗಿರೋ ಕಾರಣಕ್ಕ ರೈತರ ಮಕ್ಕಳು ದನ ಕರು ಇದೆಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಅದ್ ಮಾಡಿದ್ದೆ. ಎಲ್ಲ ಅದೊಂದು ನನ್ಗೆ ಬೇಜಾರು ಅಷ್ಟೇನೇನೆ. ಬಟ್ ಅದ್ ಬಿಟ್ರೆ ಎಲ್ಲ ಕಾರ್ಯಕ್ರಮದಲ್ಲಿ ನನ್ಗೆ ಗೌರವ ಕೊಟ್ಟಿದ್ದಿರ್ಬೋದು, ಲಾಸ್ಟ್ವರೆಗೂ ನಡ್ಸ್ಕೊಂಡಿದ್ದಿರ್ಬೋದು, ನನ್ಗೆ ಗೌರವ ಆಗಿದೆ.